ಪರಿಶ್ರಮದಿ ಗುರಿ ಸಾಧನೆ ತಲುಪುವುದೇ ಸಾಧನೆ. ಪರಿಶ್ರಮದಿ ಸಾಧನೆ ತಲುಪುವುದೇ ಗುರಿಯಾಗಿರಬೇಕು ಬಾಳಿನಲ್ಲಿ. ಆ ಗುರಿಯನ್ನು ತಲುಪೋದಕ್ಕೆ ನಮಗೆ ಬೇಕು ವಿಶ್ವ ಪ್ರೀತಿಯನ್ನ ಗಳಿಸುವಂತಹ ಶಕ್ತಿ. ನಾನು ಅತಿಯಾಗಿ ಮೆಚ್ಚುವ ವ್ಯಕ್ತಿ ನಿಮ್ಮ ಮುಂದೆ ನಿಂತಿದ್ದೆ, ಇದೇ ನಾನೇ. ನನ್ನನ್ನೇ ನಾನು ಅತಿಯಾಗಿ ಪ್ರೀತಿಸುತ್ತೇನೆ. ಆದರೂ ಮಾತನಾಡಬೇಕು ಅಂತೇಳಿ ನಾನು ಇನ್ನೊಬ್ಬ ವ್ಯಕ್ತಿಯನ್ನ ನನ್ನ ಜೀವನದಲ್ಲಿ ಆದರ್ಶವಾಗಿ ತಗೊಂಡು ನಾನು ಪ್ರೀತಿಸುವಂತಹ ಮತ್ತೊಬ್ಬ ವ್ಯಕ್ತಿಯನ್ನು ನಿಮಗೆ ಪರಿಚಯಿಸಲಿಕ್ಕೆ ಇಷ್ಟಪಡ್ತೇನೆ. ಅವರೇ ನಮ್ಮ ದೇಶ ಕಂಡ ಅಪ್ರತಿಮ ಪ್ರಾಮಾಣಿಕ ವ್ಯಕ್ತಿ, ಪ್ರಧಾನಮಂತ್ರಿ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂದಂತೆ ಶ್ವೇತ ಕ್ರಾಂತಿಗೆ ಉತ್ತೇಜನ ನೀಡಿ, ಹಸಿರು ಕ್ರಾಂತಿಗೆ ಪ್ರೋತ್ಸಾಹಿಸಿ, ಬಡತನದಲ್ಲಿದ್ದ ದೇಶವನ್ನ, ಸಂಕಷ್ಟದಲ್ಲಿದ್ದ ದೇಶವನ್ನ ಪ್ರಾಮಾಣಿಕವಾಗಿ ಮುನ್ನಡೆಸಿದ ಒಬ್ಬ ವ್ಯಕ್ತಿ ಅಂತ ಇದ್ರೆ ಅವರು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ. ಅವರು ನಾನು ಅತಿಯಾಗಿ ಪ್ರೀತಿಸ್ತೀನಿ, ನನ್ನ ಜೀವನದ ಆದರ್ಶವಾಗಿ ಕೂಡ ಅವರನ್ನು ಇಟ್ಕೊಂಡಿದ್ದೀನಿ. ಅವರು ಹೇಳಿದ್ರು, ಜೈ ಜವಾನ್ ಜೈ ಕಿಸಾನ್, ರಾಷ್ಟ್ರದ ಬೆನ್ನೆಲುಬು ರೈತ, ಹಾಗೆಯೇ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ನೆಮ್ಮದಿಯಿಂದ ಜೀವಿಸಬೇಕಾದ್ರೆ ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂತಹ ಗಡಿ ಕಾಯುವ ಯೋಧ, ರೈತ ಮತ್ತು ಯೋಧ ಇಬ್ಬರನ್ನು ಅವರು ಗೌರವಿಸಬೇಕು ಅಂತ ಹೇಳಿದ್ರು. ಅವರಿಗೆ ಗೌರವನ ಕೊಟ್ಟರು, ಜೈ ಜವಾನ್ ಜೈ ಕಿಸಾನ್ ಅನ್ನುವಂತಹ ವಿಶ್ವಮಾನ್ಯ ಘೋಷಣೆಯನ್ನ ಕೊಟ್ಟರು. ಆ ವ್ಯಕ್ತಿಯನ್ನ ನಾನು ಅತಿಯಾಗಿ ಪ್ರೀತಿಸ್ತೀನಿ. ಇನ್ನು ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಹೇಳಬೇಕು, ಅಂದು ನಡೆಯಿತು ವೀರೋಚಿತ ಸಂಘರ್ಷ, ವೀರೋಚಿತವಾಗಿ ಅದನ್ನು ಹಿಮ್ಮೆಟ್ಟಿಸಿದರು ಮಹಾಹರ್ಷ. ಮೂರ್ತಿ ಚಿಕ್ಕದು, ಆದರೆ ಇಡೀ ಪ್ರಪಂಚದಲ್ಲಿ ಅವರ ಕೀರ್ತಿ ವಿಶಾಲವಾಗಿ ಹರಡಿತ್ತು. ತಾಸ್ಕೆಂಟ್ ಒಪ್ಪಂದದಲ್ಲಿ ಆದಂತಹ ಅನಾಹುತದಿಂದ ಇಂದು ರಾಜ್ಘಾಟ್ನಲ್ಲಿ ನೆಮ್ಮದಿಯಿಂದ ಇದ್ದಾರೆ. ಅವರಿಗೆ ನನ್ನ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ನನ್ನ ಮೆಚ್ಚುವ ವ್ಯಕ್ತಿಯನ್ನು ನಿಮಗೆ ತಿಳಿಸಿಕೊಡುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಜವಾನ್.
ನನ್ನ ಹೆಸರು ವನಜಾಕ್ಷಿ ಈಡಿಗರ. ನನಗೆ ಬಂದ ವಿಷಯ ಸಾಮಾಜಿಕ ಮಾಧ್ಯಮ, ವರವೋ ಶಾಪವೋ, ಇದು ನನ್ನ ವಿಷಯ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಈ ಹಾಡಿನಂತೆ ನಮ್ಮ ಮನುಸಂಕುಲಕ್ಕೆ ಯಾವುದೂ ಕೂಡ ಆಗ್ತಾ ಇಲ್ಲ, ಸಮಾಧಾನ ಆಗ್ತಾ ಇಲ್ಲ. ಇನ್ನು ಹೊಸದೊಂದೇನನ್ನೋ ನಾನು ಕಲಿಬೇಕು, ಹೊಸದೊಂದೇನನ್ನೋ ನಾನು ನೋಡಬೇಕು ಅನ್ನುವ ಹಂಬಲದಲ್ಲಿ ಹೊಸ ಹೊಸ ಮಾಧ್ಯಮಗಳನ್ನು ಕಂಡುಹಿಡಿದಿದ್ದಾರೆ. ಇದು ಮುಂಚೆ ನಮಗೆ ಮೊದಲೇನಾಗಿತ್ತು ಅಂದರೆ, ನಮ್ಮ ಸಾಮಾಜಿಕ ಮಾಧ್ಯಮಗಳಲ್ಲಿ ಪತ್ರಿಕೆಗಳಿದ್ವು, ಮಾಸಪತ್ರಿಕೆಗಳಿದ್ವು, ಹಾಗೆ ದೂರದರ್ಶನ ಎಲ್ಲ, ರೇಡಿಯೋ ಎಲ್ಲ ಇದ್ರೂ ಕೂಡ ಕೊನೆಗೆ ಜಾಲತಾಣಗಳು, ಸಾಮಾಜಿಕ ಜಾಲತಾಣಗಳಿಗೆ ಬಂದು ಕೊನೆಗೆ ಇಲ್ಲಿ ನಿಂತಿದ್ದಾರೆ, ಇಲ್ಲಿ ನೆಲೆ ನಿಂತಿದ್ದಾರಾ, ಇಲ್ಲೂ ನೆಲೆ ನಿಂತಿಲ್ಲ, ಇಲ್ಲೂ ಇನ್ನೊಂದು ಹೊಸದನ್ನ ಹುಡುಕ ನಮಗೆ ಈ ಸಾಮಾಜಿಕ ಜಾಲತಾಣ ಒಂದನ್ನು ಮಾತ್ರ ತೆಗೆದುಕೊಂಡ್ರೆ ಇದರಲ್ಲಿ ನಮಗೆ ಇದು ವರವೋ ಶಾಪವೋ? ವರವೇ. ನಮಗೆ ನಿಜವಾಗಿಯೂ ಧನ್ಯತಾ ಭಾವದಿಂದ ನಾವು ಹೇಳೋದಾದ್ರೆ ಸಾಮಾಜಿಕ ಜಾಲತಾಣ ನಮಗೆ ವರವೇ ಆಗಿದೆ. ನಾವು ವರವಾಗಿಯೇ ಇಷ್ಟು ಜನ ಈ ದಿನ ಈ ಒಂದು ಸಭೆಯಲ್ಲಿ ಸೇರಿರೋದು. ನಮ್ಗೆ ಈ ಒಂದು ಸಾಮಾಜಿಕ ಜಾಲತಾಣದ ಆನ್ಲೈನ್ ತರಗತಿಯಿಂದಲೇ ನಾವೆಲ್ಲರೂ ಉತ್ತೇಜಿತಗೊಂಡು ಇಲ್ಲಿ ಈ ಒಂದು ಸಮಾರಂಭದಲ್ಲಿ ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದು ನಾವಿಲ್ಲಿ ಸೇರಿ ಎಲ್ಲರೂ ಒಂದು ಮನೆಯ ಸಹಕುಟುಂಬದವ್ರ ತರ ಇದ್ದೀವಿ. ಹಾಗೆ ಇದು ಹೇಗೆ ವರವಾಗಿದೆಯೋ ಹಾಗೆ ಕೂಡ ಇದು ಶಾಪವೂ ಆಗಿದೆ. ಈ ಶಾಪವಾಗಿ ಈಗ ಈ ಸಾಮಾಜಿಕ ಜಾಲದ ಮೊಬೈಲ್ ಬಳಕೆಯಲ್ಲಿ ಮಕ್ಕಳು ಅತಿಯಾಗಿ ಮೊಬೈಲನ್ನು ಬಳಸಿ ಅವರ ಬ್ರೈನ್ ಡ್ಯಾಮೇಜ್ ಆಗಿ, ಅವರ ಅನಾರೋಗ್ಯಕ್ಕೀಡಾಗಿ ನಿಜವಾಗ್ಲೂ ಅವರು ವಾಪಸ್ ಅವರು ಮರಳಿ ತಮ್ಮ ಮೊದಲನೇ ಸ್ಥಿತಿಗೆ ಬರದಂತಾಗಿರೋದನ್ನು ನಾವು ಕಾಣ್ತೇವೆ. ಹೀಗೆ ಸಾಮಾಜಿಕ ಮಾಧ್ಯಮಗಳು ವರವೂ ಕೂಡ ಹೌದು, ಶಾಪವೂ ಕೂಡ ಹೌದು. Thank you.
ಆತ್ಮೀಯರೇ, ನಿದ್ರೆಯಲ್ಲಿ ಕಾಣುವುದು ಕನಸಲ್ಲ. ನಿದ್ರೆಯನ್ನ ಮಾಡದಂತೆ ಸದಾ ಎಚ್ಚರಗೊಳಿಸಿ ಜಾಗೃತವಾಗಿ ಮಾರ್ಗದರ್ಶನ ಮಾಡುವುದು ಕನಸು. ಪ್ರತಿದಿನ ಒಂದಲ್ಲ ಒಂದು ಕನಸನ್ನ ಕಾಣುತ್ತೀರಿ, ಅದನ್ನ ನನಸಾಗಿಸಲು ಪ್ರಯತ್ನ ಪಡುತ್ತೀರಿ. ನಿನ್ನೆ ರಾತ್ರಿ ನಾನು ಕೂಡ ಒಂದು ಕನಸನ್ನ ಕಂಡೆ. ಭಾರತದ ಅಮೂಲ್ಯ ಆಸ್ತಿಗಳಲ್ಲಿ ಒಂದು ನಮ್ಮ ಸೈನಿಕ, ಭಾರತಾಂಬೆಯ ಸುಪುತ್ರ, ಭಾರತ ದೇಶದ ಕಾವಲುಗಾರ. ಬಾಹ್ಯ ತೊಂದರೆಗಳನ್ನ ನಿವಾರಿಸಿ ಆಂತರಿಕ ಶಾಂತಿಯನ್ನ ಕೊಡುವಂತಹ, ಗಾಳಿ ಮಳೆ ಬಿಸಿಲು ಇಲ್ಲದೆ ಪ್ರತಿದಿನ ನಮ್ಮನ್ನ ಕಾಪಾಡುವಂತಹ ಸೈನಿಕ. ಲಡಾಖ್ ಕನೀಫ ಗಡಿಗಳಲ್ಲಿ, ಮಂತ್ರಾಲಯದ ಗುಡಿಗಳಲ್ಲಿ, ಹಿಂದೂ ಕ್ರೈಸ್ತ ಮುಸಲ್ಮಾನನನ್ನದೇ ಎಲ್ಲರನ್ನ ಕಾಯುತ್ತಿರುವಂತಹ ನಮ್ಮ ಸೈನಿಕ. ಆನೆ ಸತ್ತರೂ ಲಕ್ಷ, ಬಾಳಿದರೂ ಲಕ್ಷ ಬಾಳಿಕೆ ಬರುತ್ತದೆ. ಸೈನಿಕರಿಗೂ ಕೂಡ ಸಿಗುವಂತಹ ಗೌರವ ಬದುಕಿದ್ದರೂ ಲಕ್ಷ, ಹುತಾತ್ಮರಾದರೂ ಲಕ್ಷ. ಸೈನಿಕರು ಹುತಾತ್ಮರಾಗುವಂತಹ ಆ ಒಂದು ಸಂದರ್ಭವನ್ನ ನೆನಪಿಸಿಕೊಳ್ಳಿ, ಮೈ ರೋಮಾಂಚನಗೊಳ್ಳುತ್ತದೆ. ಆ ತ್ರಿವರ್ಣ ಧ್ವಜವನ್ನ ಆ ದೇಹದ ಮೇಲೆ ಹಾಕಿ ಮಣ್ಣು ಮಾಡುವಂತಹ ಆ ಒಂದು ಸುಂದರ ಸನ್ನಿವೇಶವನ್ನ ನೆನಪಿಸಿಕೊಂಡಾಗ ನನಗೆ ಕಂಡಂತಹ ಕನಸು ಭಾರತಾಂಬೆಯನ್ನ ಕಾಯುವಂತಹ ಹೆಮ್ಮೆಯ ಸೈನಿಕನಾಗಬೇಕೆಂಬುದು. ನಮ್ಮ ಸೈನಿಕ ನಮ್ಮ ಹೆಮ್ಮೆ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಧನ್ಯವಾದಗಳು.
ಹಾಯ್, ಹಲೋ, ನಮಸ್ಕಾರ, ಗುಡ್ ಆಫ್ಟರ್ನೂನ್. ನನ್ನ ಹೆಸರು ಚರಣ್ ಅಂತ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಪೌರ್ವಾರಕಂ ಬಂಧನ ಮೃತ್ಯೋರ್ಮುಕ್ಷಿ ಮಾಮೃತಂ. ಚಿಕ್ಕಂದಿನಲ್ಲಿ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ದೇವರಂದ್ರೇನು, ದೆವ್ವ ಅಂದ್ರೇನು, ಹೇಗಿರುತ್ತೆ, ಹೆಂಗಿರುತ್ತೆ ಅಂತ. ಹಾಗೆ ನನಗೂ ಒಂದು ಲೈಕ್ ಭಕ್ತಿ ಅಂದ್ರೆ ಏನು ಅನ್ನೋದು ನನಗೆ ಒಂದು ಗಾಢವಾಗಿ ಕಾಡ್ತಾ ಇತ್ತು. ಸೊ ಮಹಾಕುಂಭ ಮೇಳ ಪ್ರಯಾಗ್ರಾಜ್ ಯಾರ್ಯಾರಿಗೆ ಗೊತ್ತು? ಹಾಗೆ ನನಗೆ ಅಲ್ಲಿ ಹೋಗ್ಬೇಕು, ಏನು 50 ಕೋಟಿ ಜನ ಸೇರ್ತಾ ಇದ್ದಾರೆ, 144 ವರ್ಷಕ್ಕೆ ಒಂದ್ಸರಿ ನಡೀತಾ ಇದೆ ಅನ್ನೋದು ನನಗೆ ತುಂಬಾ ಕುರಿತಾ ಇತ್ತು, ಹೋಗ್ಬೇಕು ಹೋಗ್ಬೇಕು ಅಂತ. ಬಟ್ ಎಲ್ಲೋ ಒಂದ್ ಕಡೆ ಮನ್ಸು ಮಾಡೋದ್ರಲ್ಲಿ ಸ್ವಲ್ಪ ಭಯ ಇತ್ತು. ಇಲ್ಲಿಂದ 1600 ಕಿಲೋಮೀಟರ್ ಹೇಗೆ ಹೋಗೋದು, ಏನು ಊಟನೋ, ಅಲ್ಲಿ ಹೇಗಿರುತ್ತೆ ಪರಿಸರ, ಹೇಗೆ ಲೈಕ್ ಮಿಸ್ ಆದ್ರೆ ಏನ್ ಗತಿ, ಹಾಗೆ ಹೀಗೆ ಅಂತ. ಬಟ್ ಒಂದು ದೃಢತೆಯಿಂದ ನಾನು ಮನ್ಸು ಮಾಡಿದೆ, ಆಗ್ಬೇಕು, ಹೋಗಿ ನೋಡೇ ಬಿಡೋಣ. 144 ವರ್ಷಕ್ಕೆ ನಾವು ಇರ್ತೀವೋ ಇಲ್ವೋ, ಮೂರು ತಲೆಮಾರು ಈಗಿನ ಕಾಲದ ಜನರೇಷನ್ಗೆ ಕಂಪೇರ್ ಮಾಡಿದ್ರೆ. ಸೊ ಒಂದ್ ಮನ್ಸ್ ಮಾಡಿದೆ, ಹೋದೆ. ಆದ್ರೆ ಹೇಳ್ತಾರಲ್ಲ, ಮನ್ಸ್ ಆದರೆ ಆಗುವೆ, ಆಗುವುದಾದರೆ ದೇವರೇ ಆಗುವೆ ಅನ್ನೋ ಹಾಗೆ ಅಲ್ಲಿ ಹೋದೆ. ನನ್ನ ಮೈನಾಗೆ ನಾಗಸಾಧುಗಳು ಹೇಗಿರ್ತಾರೆ, ಕಾಲು ತುಂಬ ಕೂದಲು, ಉಗುರು ಎಲ್ಲ ದೊಡ್ಡ ದೊಡ್ಡ ಇರುತ್ತೆ, ಹಾಗೆ ಹೇಗೆ ಅನ್ನೋ ತರ ಇತ್ತು. ಡೈರೆಕ್ಟ್ ಆಗಿ ನೋಡ್ಬೇಕು ಹೇಗೆ ಏನು ಅಂತ, ಧರ್ಮದ ಶಕ್ತಿ ಏನು, ಜನಗಳ ಅಲ್ಲಿ 50 ಕೋಟಿ ಜನ ಒಂದೇ ಜಾಗದಲ್ಲಿ ಸೇರಿದ್ದಾಗ ಆ ಸ್ಥಳದ ಮಹಿಮೆ, ಆ ಒಂದು ನಂಬಿಕೆ ನಮಗೆ ತುಂಬಾ ದೃಢತೆವಾಗಿ ಕಾಣುತ್ತೆ. ತುಂಬಾ ಚೆನ್ನಾಗಿತ್ತು. ಹಾಗೆ ಅಲ್ಲಿಗೆ ಹೋಗ್ಬಿಟ್ಟು ಬಂದಿರುವಂಥದ್ದು ನನಗೆ ಒಂದು ಹೆಗ್ಗಳಿಕೆ ಇದೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಏನೇ ಆಗ್ಲಿ ನೀವು ಮನ್ಸ್ ಮಾಡ್ಬೇಕು. ಮನ್ಸ್ ಮಾಡಿದ್ರೆ ಈ ದೊಡ್ಡದು ಬಂಡೆ ಅನ್ನೋದು ಒಂದ್ ಚಿಕ್ಕ ಸಕ್ಕರೆ ಹಾಗೆ ಆರಾಮಾಗೆ ಜೀರ್ಣ ಮಾಡ್ಬೋದು. ಜೈ ಶ್ರೀ.
ಶ್ರೀ ಗುರುಭ್ಯೋ ನಮಃ. ದಯೆಯೇ ಧರ್ಮದ ಮೂಲವಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ, ದಯವಿಲ್ಲದ ಧರ್ಮ ಆವುದಯ್ಯ, ಕೂಡಲ ಸಂಗಮ ದೇವ. ಇದು ಸಾರ್ವಕಾಲಿಕ ಸತ್ಯ. ದಯೆ ಇಲ್ಲದೆ ಇದ್ದವನನ್ನ ಮನುಷ್ಯ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ. ನನಗೆ ಬಂದಂತಹ ವಿಷಯ, ನನ್ನ ಸಣ್ಣ ದಯೆಯ ನಡೆ ಅದು ನನ್ನ ಮನ ಮುಟ್ಟಿತು ಅಂತ. ನಾನೊಬ್ಬ ಪ್ರಾಮಾಣಿಕ ಶಿಕ್ಷಕಿ. ನನ್ನ ಮುಂದೆ ಬರುವಂತಹ ಮಕ್ಕಳನ್ನ ಪ್ರೀತಿಯಿಂದ ನನ್ನ ಮಕ್ಕಳಂತೆ ನೋಡುವಂತಹ ಮನೋಭಾವ ನಂದು. ಆ ಮಾನವೀಯ ಮೌಲ್ಯಗಳಾದ ದಯೆ, ಕರುಣೆ, ವಿಶ್ವಾಸ, ಮಾನವೀಯತೆ, ಈ ಎಲ್ಲ ಗುಣಗಳನ್ನ ನಾನು ನನ್ನ ವೃತ್ತಿ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ. ನನ್ನ ಮುಂದೆ ಬರುವಂತಹ ಮಕ್ಕಳು ತೀರಾ ಅಂದ್ರೆ ನಾವೊಂದು ಇಮೇಜ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಬಡತನದ ಮೂಲದಿಂದ ಬರ್ತಾ ಇರುವಂತಹ ಮಕ್ಕಳು. ತುಂಬಾ ಕಷ್ಟ. ಅವ್ರ ಪೇರೆಂಟ್ಸ್ ಹೇಳ್ಕೊಳ್ತಾರೆ, ಅವ್ರನ್ನ ಮಕ್ಕಳು ಹೇಳ್ಕೊಳ್ತಾರೆ. ನಾನು ಅವರ ಪ್ರೀತಿಯ ಶಿಕ್ಷಕಿಯಾಗಿ ವರ್ಕ್ ಮಾಡ್ತೀನಿ ಯಾವಾಗಲೂ.
ಹಾಗಿರ್ಬೇಕಾದ್ರೆ ಒಂದ್ಸತಿ 6ನೇ ತರಗತಿಯಲ್ಲಿ ಓದ್ತಾ ಇರುವಂತಹ ಒಂದು ವಿದ್ಯಾರ್ಥಿ ತಂದೆ ಕಳ್ಕೊಂಡ್ಬಿಡ್ತಾನೆ. 3 ಜನ ಮಕ್ಕಳು. ಆ ತಾಯಿ ಮಕ್ಕಳನ್ನ 3 ಜನರನ್ನು ಮನೆಯಲ್ಲೇ ಇಟ್ಕೊಂಡು ಸ್ಕೂಲಿಗೆ ಕಳ್ಸಲ್ಲ. ನಾನು ಮನೆಗೆ ಹೋದೆ. ಆ ಸಮಯ ಹೇಗಿತ್ತು ಅಂದ್ರೆ, ಭೂಮಿ ಬಾಯ್ಬಿಟ್ಟು ನನ್ನನ್ನು ನುಂಗಬಾರ್ದ, ಅಥವಾ ದೇವರೇ ನಿನ್ ಕರುಣೆನೇ ಇಲ್ವಾ ಅನ್ನೋ ದೇವರನ್ನ ಬೈಬೇಕಾ, ನನ್ನನ್ನು ನಾನು ಎಲ್ಲಿ ಪಾತಾಳವನ್ನು ಹುಡುಕ್ಬೇಕಾ ಅನ್ನುವಂತಹ ಯೋಚನೆ. ಆ ತಾಯಿಗೆ ಧೈರ್ಯ ಹೇಳಿದೆ, ಆ ಮಗುವನ್ನ ಕಳಿಸು, ನಾನು ನೋಡ್ಕೋತೀನಿ ಅಂತ. ಆ ಒಂದು ಮಗು ಮಂಜುನಾಥ ಅಂತ, ಅವನನ್ನ PUC ಶಿಕ್ಷಣದವರೆಗೂ ನಾನು ಅವನನ್ನ ನೋಡ್ಕೊಂಡೆ. ಕಡೆಗೆ ನನಗೆ ಅವರಿಗೆ ಕನೆಕ್ಟ್ ಇರಲಿಲ್ಲ. ಆಮೇಲೆ ಒಂದು ದಿವಸ ಒಂದು ವರ್ಷದ ಹಿಂದೆ ಒಂದು ಮದುವೆಗೆ ಹೋದಾಗ ಆ ಮಗು ಬಂದು ನನ್ನ ಕಾಲಿಗೆ ನಮಸ್ಕಾರ ಮಾಡ್ತು. ಏನಪ್ಪ ಇವನು, ಅವನು ಎತ್ತರಕ್ಕೆ ಬೆಳೆದಿದ್ದಾನೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ನನಗೆ ಆ ಮಗುನ ಗುರುತು ಹಿಡಿಯಕ್ಕಾಗ್ಲಿಲ್ಲ. ಆಗ ಅವನು ಏನ್ ಹೇಳ್ದ, ಮ್ಯಾಮ್ ನನ್ನ ಪರಿಚಯನೇ ಇಲ್ವಾ ನಿಮ್ಗೆ? ಕಣ್ಣಲ್ಲಿ ನೀರು ಬರ್ತಾ ಇತ್ತು ಕೊನೆಯಲ್ಲಿ. ಆವಾಗ ನಾನು ಹೇಳಿದೆ, ಇಲ್ಲ ಪುಟ್ಟ, ನೀನ್ ದೊಡ್ಡವನಾಗಿ ಬೆಳೆದ್ಬಿಟ್ಟಿದೀಯಾ, ಯಾರು ಅಂತ ಹೇಳು ಅಂತ. ಆವಾಗ ನಾನು ಮಂಜುನಾಥ ಮ್ಯಾಮ್ ಅಂತ ಹೇಳ್ದ. ಆಗ ನನ್ನ ಆ ಸಣ್ಣ ದಯೆಯ ನಡೆ ಅವನನ್ನ ಇವತ್ತು ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ತುಂಬಾ ಖುಷಿ ಕೊಡ್ತು. ಅದಕ್ಕೆ ನಮ್ಮಲ್ಲಿರುವವರು ತುಂಬಾ ಜನ ಶಿಕ್ಷಕರು ಆ ಮಕ್ಕಳಿಗೆ ನಮ್ಮ ಕೈಲಾದ ಸಹಾಯ ಮಾಡೋಣ, ಅವರನ್ನ ಅವ್ರ ಭವಿಷ್ಯವನ್ನ ಬೆಳೆಸ್ಕೊಳ್ಳೋಕೆ, ಅವ್ರ ಮನಸ್ಸನ್ನ ಉಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ನಾನು ಶ್ರೀಮತಿ ಶ್ರೀಮತಿ ಬೈ ಬಿರಾಡಿ, ಬೀದರ್ ಜಿಲ್ಲೆಯಿಂದ. ಶಿಕ್ಷಣ ಎನ್ನುವುದು ಹುಲಿಯ ಹಾಗಿದ್ದಂತೆ, ಇದನ್ನು ಹುಡಿದವರು ಗರ್ಜಿಸಲೇಬೇಕು ಎನ್ನುವ ಡಾಕ್ಟರ್ BR Ambedkar ಅವರ ಉಕ್ತಿಯಂತೆ ಶಿಕ್ಷಣಕ್ಕೆ ನಮ್ಮಲ್ಲಿ ಬಹಳ ಮಹತ್ವವಾದ ಸ್ಥಾನವನ್ನು ನೀಡಲಾಗಿದೆ. ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಒಂದು ಗುರುಕುಲ ಪದ್ಧತಿಯಲ್ಲಿ ಶಿಕ್ಷಣವನ್ನು ಪ್ರಾರಂಭಿಸಿದರು. ನಂತರ ಅದು ಬ್ರಿಟಿಷರ ಒಂದು ಆಡಳಿತದಿಂದ ನಮಗೆ ಮಾಂಟೇಶ್ವರಿ ಶಾಲೆಯಿಂದ ಹಿಡಿದು ಇವಾಗ ಖಾಸಗಿ ಶಾಲೆಗಳು ಮತ್ತು ಸರ್ಕಾರಿ ಶಾಲೆಗಳು ಎಂಬಂತೆ ಮಕ್ಕಳಿಗೆ ಸಾಂಪ್ರದಾಯಿಕವಾಗಿ ಶಿಕ್ಷಣವನ್ನು ಕೊಡುತ್ತಾ ಇವೆ. ಆ ಒಂದು ಶಿಕ್ಷಣದಲ್ಲಿ ಆರೋಗ್ಯ ಶಿಕ್ಷಣ ಇರ್ಬೋದು, ಯೋಗ ಶಿಕ್ಷಣ ಇರ್ಬೋದು ಮತ್ತು ಇನ್ನೊಂದು ಏನಂತಂದರೆ ಇವಾಗ ಎಲ್ಲ ವಿಷಯಗಳ ಸಹ ಶಿಕ್ಷಕ ಕೊಡ್ತಕ್ಕಂಥ ಎಲ್ಲ ವಿಷಯಗಳ ಒಂದು ಶಿಕ್ಷಣ ಇರ್ಬೋದು ಮಕ್ಕಳಿಗೆ ಕೊಡ್ತಾ ಬಂದಿದ್ದಾವೆ. ಈ ಒಂದು ಶಿಕ್ಷಣದಿಂದ ಏನಾಯಿತು ಅಂತಂದರೆ ಮಕ್ಕಳು ಸರ್ವಾಂಗೀಣವಾಗಿ ಪ್ರಗತಿಯನ್ನು ಹೊಂದಲು ಸಾಧ್ಯವಾಗುತ್ತದೆ. ಒಂದು ವೇಳೆ ಮಕ್ಕಳು ಏನಾದರೂ ತಪ್ಪನ್ನು ಮಾಡಿದರೆ ಅಲ್ಲಿ ದಂಡಿಸುವ ಒಂದು ಪದ್ಧತಿ ಕೂಡ ಇತ್ತು. ಇವಾಗ ದಂಡಿಸುವ ಪದ್ಧತಿ ಇಲ್ಲ. ಯಾಕಂದರೆ ಇಲ್ಲಿ ದಂಡಿಸುವ ಪದ್ಧತಿ ಹೋಗಿದ್ದರಿಂದ ಅಲ್ಲಿ ಪೊಲೀಸ್ ಠಾಣೆಯಲ್ಲಿ ಬಹಳ ಕ್ರಿಮಿನಲ್ಗಳ ಒಂದು ಸಂಖ್ಯೆಗಳು ಕೂಡ ಹೆಚ್ಚಾಗ್ತಾ ಇವೆ. ನಮಗೆ ಒಂದು ಒಳ್ಳೆಯ ಒಂದು ಮಗುವನ್ನು ಶಿಕ್ಷಣವನ್ನು ಕೊಟ್ಟು ತಯಾರು ಮಾಡಬೇಕಾಗಿತ್ತು ಅಂತಂದರೆ ನಮಗೇನು ಬೇಕು ಅಂತಂದರೆ ಎಲ್ಲ ರೀತಿಯಿಂದ ಮಕ್ಕಳ ಬಗ್ಗೆ, ಅವರ ಪರಿಸರ ಬಗ್ಗೆ, ಅವರ ತಂದೆ ತಾಯಿ ಬಗ್ಗೆ, ಅವರ ಇಡೀ ಕುಟುಂಬದ ಬಗ್ಗೆ ಒಂದು ತಿಳಿದುಕೊಳ್ಬೇಕಾಗಿರ್ತದೆ. ಅದರಂತೆ 2019ರಲ್ಲಿ ಏನಾಯಿತು? 2019ರಲ್ಲಿ ಏನಾಯಿತು ಅಂದರೆ ಕರೋನಾ ಎಂಬ ಮಹಾಮಾರಿ ನಮಗೆ ಬಂದು ಒಕ್ಕರಿಸಿಕೊಡ್ತು. ಅದರಿಂದಾಗಿ ಮಕ್ಕಳ ಒಂದು ಶಿಕ್ಷಣಕ್ಕೆ ಕುಂದು ಕೊರತೆ ಬಾರದಂತೆ ನಮ್ಮ ಸರ್ಕಾರ ಏನು ಮಾಡ್ತು ಅಂದರೆ ಆನ್ಲೈನ್ ಶಿಕ್ಷಣ ಅಂತ ಅದು ಕೊಟ್ಟಿತ್ತು. ಆವಾಗ ಮಕ್ಕಳು ಅದನ್ನು ಯಾವ ರೀತಿಯಾಗಿ ಬಳಸ್ಕೊಂಡ್ರು ಅಂತ ಗೊತ್ತಿಲ್ಲ. ಅಲ್ಲಿ ಒಳ್ಳೆ ರೀತಿಯಾಗಿ ಬಳಸ್ಕೊಂಡಿರ್ಬೋದು ಅಥವಾ ಅದನ್ನು ದುರುಪಯೋಗ ಕೂಡ ಮಾಡ್ಕೊಂಡಿರ್ಬೋದು. ಅದನ್ನು ಅವರವರ ಮೇಲೆ ಬಿಟ್ಟಿದ್ದು. ಒಳ್ಳೆ ರೀತಿಯಾಗಿ ಬಳಸ್ಕೊಂಡ್ರೆ ಶಿಕ್ಷಣ ಇರೋದು ಅದು ಸಾಂಪ್ರದಾಯಿಕವಾಗಿರ್ಬೋದು ಅಥವಾ ಆನ್ಲೈನ್ ಆಗಿರ್ಬೋದು, ಒಳ್ಳೆಯ ಒಂದು ವ್ಯಕ್ತಿತ್ವವುಳ್ಳ ವ್ಯಕ್ತಿಯಾಗಿ ಬೆಳಿಬೋದು ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಧಾಕರ್. ವೀರತೆಯನ್ನು ಧರಿಸಿರುವವನು, ಎಲ್ಲರೊಳಗೊಂದಾಗುವವನು, ಜನರ ಮಧ್ಯೆಯಿಂದ ಎದ್ದು ಬಂದವನು, ಅವನೇ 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 ಮಹಾನಾಯಕ. ಹಾಗಾದರೆ ನಾವೆಲ್ಲರೂ ಇವತ್ತು ಒಬ್ಬ ನಾಯಕ ಆಗಬೇಕಾದ್ರೆ ಅವನು ಯಾವ ಗುಣಗಳನ್ನು ಹೊಂದಿರಬೇಕು, ಒಬ್ಬ ನಾಯಕ ಹೇಗಿರಬೇಕು, ಏನೆಲ್ಲ ಅವನು ಶ್ರಮವನ್ನಾಗಬೇಕು, ಹೇಗೆ ನಮ್ಮೆಲ್ಲರ ಮನಸ್ಸನ್ನು ಅವನು ಹಿಡಿದಿಟ್ಕೋಬೇಕು, ನಮ್ಮೆಲ್ಲರ ಮನಸ್ಸನ್ನು ಗೆಲ್ಲಬೇಕು ನೋಡೋಣವಾ ಬಂಧುಗಳೇ. ಒಬ್ಬ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯಾಗಿ ಬಂದಿರ್ತಾನೆ. ಬರುವಾಗ ಸಮಾಜದಲ್ಲಿ ನೋಡ್ತಾನೆ, ಸಾಕಷ್ಟು ಏಳು ಬೀಳುಗಳ ಮಧ್ಯೆ ಅವನು ಹೋರಾಡ್ತಾನೆ. ಕೊನೆಗೆ ಅವನನ್ನು ನಾಯಕ ಆಗ್ಬೇಕಂತಂದೇಳಿ ಅವನು ಇಷ್ಟಪಡ್ತಾನೆ. ಇಷ್ಟಪಟ್ಟಂತಹ ಆ ವ್ಯಕ್ತಿ ನಾಯಕನಾಗಬೇಕಾದ್ರೆ ಏನು ಮಾಡ್ತಾನೆ ನೋಡಿ. ಫಸ್ಟ್ ಅವನು ಸತ್ಯವನ್ನು ಪಾಲಿಸ್ತಾನೆ. ಒಬ್ಬ ನಾಯಕ ಆಗಬೇಕಾದ್ರೆ ಎಲ್ಲ ಜನಗಳ ಒಂದು ನಂಬಿಕೆ ಅವನಲ್ಲಿ ಬರಬೇಕಾದ್ರೆ ಸತ್ಯವನ್ನು ಅವನು ಪಾಲನೆ ಮಾಡಲೇಬೇಕು. ಎರಡನೇದಾಗಿ ವಿಶ್ವಾಸಾರ್ಹವಾಗಿರ್ತಕ್ಕಂಥ ಮನೋಭಾವನೆಯನ್ನು ಅವನು ಹೊಂದಿರ್ತಾನೆ, ಹೊಂದಿರಲೇಬೇಕು. ಒಂದು ವೇಳೆ ಅವನು ಏನಾದರೂ ಜನಗಳ ಮಧ್ಯೆ ವಿಶ್ವಾಸವನ್ನು ಕಳೆದುಕೊಂಡ ಅಂತಂದ್ರೆ ಅವನು ನಾಯಕನಾಗಲಿಕ್ಕೆ ಸಾಧ್ಯತೆ ಇಲ್ಲ ಬಂಧುಗಳೇ. ಹಾಗಾಗಿ ಆ ವಿಶ್ವಾಸಾರ್ಹತೆ ಇದ್ದಲ್ಲಿ ಮಾತ್ರ ಉತ್ತಮವಾಗಿರ್ತಕ್ಕಂಥ ನಾಯಕನಾಗಿ ಅವನು ಹೊರ ಬರ್ತಾನೆ. ಹಾಗೆ ಆ ವ್ಯಕ್ತಿ ಎಲ್ಲ ಜನಗಳ ಒಂದು ಕಷ್ಟ, ಕಾರ್ಪಣ್ಯ, ದುಃಖ, ದುಮ್ಮಾನಗಳನ್ನು ನೋಡ್ತಾ ಅವುಗಳನ್ನು ಪರಿಹರಿಸಲಿಕ್ಕೆ ವಿನಯ ಮತ್ತು ವಿಧೇಯತೆಯನ್ನು ತನ್ನಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಅವನು ಉತ್ತಮ ನಾಯಕನಾಗ್ತಾನೆ. ಹಾಗೆ ವಿಶ್ವದ ಮಹಾನ್ ನಾಯಕರಾಗಿರ್ತಕ್ಕಂಥ ನೆಲ್ಸನ್ ಮಂಡೇಲ ಹೇಳ್ತಾರೆ, ಯಾವ ವ್ಯಕ್ತಿ ಸಂಭ್ರಮಿಸುತ್ತಾನೋ ಅವನ ಮುಂದೆ ಬಿಟ್ಟು ನಾವು ಹಿಂದೆ ಇದ್ದು ನೋಡಬೇಕು. ಯಾವ ವ್ಯಕ್ತಿ ಕಷ್ಟದಲ್ಲಿರ್ತಾನೋ ನಾವು ಮುಂದೆ ಇದ್ದು ಅವನ ಹಿಂದೆ ಇದ್ದಾಗ ಮಾತ್ರ ಯಶಸ್ಸು ಸಾಧ್ಯ, ಅವನೇ ನಿಜವಾದ ನಾಯಕ ಅಂತ ಹೇಳ್ತಾನೆ. ಜೈ ಹಿಂದ್.
ಸವಿ ಸವಿ ನೆನಪು, ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವಿಯದ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು, ಏನೋ ಒಂದು ಕಳೆದ ಹಾಗೆ, ಯಾವುದು ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು. ಆದ್ಮೇಲೆ ನಾನು ರಾಜೇಶ್ವರಿ ಗಂಗಾವತಿಯಿಂದ. ನಮ್ಮೆಲ್ಲರ ಬದುಕಿನಲ್ಲೂ ಒಂದು ವಿಶೇಷವಾದಂತಹ ಹಂತ ಅಥವಾ ಘಟ್ಟ ಬಂದಿರುತ್ತೆ, ಬಾಲ್ಯ. ಆ ಬಾಲ್ಯದ ನೆನಪುಗಳೇ ಮಧುರ. ಅದರಲ್ಲಿ ಆಯ್ಕೆ ಮಾಡಿಕೊಂಡು ಇದು ಮಧುರ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲರ ಬದುಕಲ್ಲೂ ಕೂಡ ನನ್ನ ಪ್ರಕಾರ ಅದು ವಸಂತ ಮಾಸ. ಯಾವುದೇ ಅಡೆತಡೆಗಳಿರುವುದಿಲ್ಲ, ಸಮೃದ್ಧವಾದಂತಹ ಜೀವನ ಅದಾಗಿರ್ತದೆ. ಹಾಗಾಗಿ ಆ ಬಾಲ್ಯದ ನೆನಪುಗಳು ಮಧುರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮೆಲ್ಲರಲ್ಲಿ ಒಂದು ಪ್ರಶ್ನೆ, ನನ್ನದೊಂದು ಸವಿನಯ ಪ್ರಶ್ನೆ ಅಂತ ಅನ್ಕೊಳ್ಳಿ. ನಮ್ಮೆಲ್ರಿಗೂ ಅಥವಾ ನಿಮ್ಮೆಲ್ರಿಗೂ ಒಂದಲ್ಲ ಒಂದು ಬಾರಿ ಈ ಹಂತದವರೆಗೆ ಬಾಲ್ಯನೇ ಚೆನ್ನಾಗಿತ್ತು, ಅಲ್ಲಿಗೆ ಹೋಗ್ಬಿಡೋಣ ಅಂತ ಅನ್ಸಿಲ್ವಾ? ಅನ್ಸಿದೆ ಅಲ್ವಾ? ಎಸ್, ನಾನು 99% ಅನ್ಕೊಂಡೆ, 100% ಇದೆ. ಎಲ್ಲರಿಗೂ ಹಾಗನ್ಸಿರುತ್ತೆ, ನಾನು ಮತ್ತೆ ಬಾಲ್ಯಕ್ಕೆ ಹಿಂತಿರುಗಬೇಕು ಅಂತ ಹೇಳಿ. ಹಾಗಾಗಿ ಈ ಬಾಲ್ಯ ಅನ್ನುವಂಥದ್ದೇ ಮಧುರ. ಹಾಗೆ ಆ ಬಾಲ್ಯವನ್ನ ಮತ್ತೆ ಮರುಕಳಿಸ್ಬೇಕು ಜೀವನದಲ್ಲಿ, ಅಥವಾ ಮತ್ತೆ ಆ ಬಾಲ್ಯ ನಮಗೆ ಬರಬೇಕು ವಾಪಸ್ಸು ಅಂತಂದ್ರೆ ನಾವು ಮಾಡ್ಬೇಕಾಗಿರುವಂಥದ್ದು ಒಂದೇ ಒಂದು ಕೆಲಸ ಏನು ಅಂದ್ರೆ, ಎಲ್ಲವನ್ನೂ ಕ್ಷಮಿಸುವಂತಹ ಗುಣ ನಮ್ಮಲ್ಲಿ ಬರಬೇಕು. ಹಾಗಾಗಿ ಆ ಬಾಲ್ಯ ಮತ್ತೆ ಮರುಕಳಿಸುವಂತಹ ಕ್ಷಣಗಳು ನಿಮ್ಮ ಜೀವನದಲ್ಲಿ ಬರಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ.